ನಮಸ್ಕಾರಗಳು ಭಾರತಾಂಬೆ ಮತ್ತು ಕನ್ನಡಮ್ಮ ಜನತೆಗೆ ಮತ್ತು ನಮ್ಮ ಪರಿಸರ ಪ್ರೇಮಿಗಳಿಗೆ. ಹರ ಹರ ಮಹಾದೇವ್, ಜೈ ಗೋಮಾತೆ, ಜೈ ಪ್ರಕೃತಿ ಮಾತೆ. ಇಲ್ಲ ಅದು ಸರಿ.
ಹ್ಞೂ.
ಯಾವತ್ತು ನೋಡ್ರಿ ಕಟ್ಟಿಗೆ ಒಳಗದಂತ ಯಾವ ರೀತಿ ಸಂರಕ್ಷಣೆ ಮಾಡ್ಬೇಕು ಅಂತ ಹೇಳ್ಬೇಕು. ನಾಗರ ಅಣ್ಣ. ಸರಿ, ನೋಡ್ಬೇಕು ನಾಗರ ಹಾವು.
ಹಿಡೀರಿ ಹಿಡೀರಿ.
ಎಲ್ಲ ಹಾಗೆ
ಹ್ಞೂ ಹ್ಞೂ.
ನೋಡ್ಬೇಕು ನಾಗರ ಹಾವು.
ಓ ಬಾಯಿ. ನಾಗರಾವ್.
ಸ್ವಲ್ಪ ಖರಾಬ್ ಇತ್ತು. ಅಲ್ಲೇ ಹೋಗಿ ಸಿಕ್ಕಾಕೊಳ್ಳುತ್ತೆ ಪೂರಾ.
ಹ್ಞೂ ಹ್ಞೂ
ನೋಡ್ಬೇಕು ನಾಗರಾವ್ ದೊಡ್ಡ ಸೈಜಿಂದು.
ಹ್ಞೂ.
ನೋಡಿ ಹಾ ರೀ. ಬಟ್ಟಿ ಎಲ್ಲಿ ಬಿಡ್ದ?
ಇದು ಕನ್ನಡದಲ್ಲಿ ನಾಗರ ಅಂತೇಳಿ ಕರೀತಾರೆ, ಇಂಗ್ಲೀಷ್ ಒಳಗೆ ಇಂಡಿಯನ್ ಸ್ಪೆಕ್ಟಿಕಲ್ ಕೋಬ್ರಾ ಅಂತೇಳಿ, ಹಿಂದಿ ಒಳಗೆ ನಾಗ್ ಸಾಪ್, ಮರಾಠಿ ಒಳಗೆ ನಾಗ್ ಸಾಪ್. ಇದ್ರಾಗ ಯಾವ್ದು ವಿಷ ಇರ್ತಂತ ನ್ಯೂರೋಟಾಕ್ಸಿಕ್ ಅಂತೇಳಿ. ನ್ಯೂರೋಟಾಕ್ಸಿಕ್ ಏನಾಗ್ತದೆ ಕಚ್ಚಿದಾಗ ಅಂತಂದ್ರೆ ನರ್ವಸ್ ಸಿಸ್ಟಮ್ಸ್ ಎಲ್ಲ ಏನು ಮಾಡ್ತದೆ, ಡ್ಯಾಮೇಜ್ ಮಾಡಿಬಿಡ್ತದೆ. ಬ್ರೈನ್ ಸಿಸ್ಟಮ್ ಎಲ್ಲ ಕಚ್ಚಿದಾಗ ಇರ್ತದೆ, ಉಸಿರಾಟ ಪ್ರಾಬ್ಲಮ್ ಆಗ್ತದೆ, ಕಚ್ಚಿದಾಗ ಸೂಜನ್ ಆಗ್ತದೆ. ಕಚ್ಚಿದಾಗಿಂದ ನೇರವಾಗಿ ಮತ್ತೆ ಸರ್ಕಾರಿ ಆಸ್ಪತ್ರೆಗೆ ಹೋಗ್ಬೇಕು. ಅಲ್ಲಿ ಇಲ್ಲಿ ಔಷಧಿ ಕೊಡ್ತಾರೆ ಅಂತೇಳಿ ನಿಮ್ಮ ಜೀವಕ್ಕೆ ನೀವು ಹಾನಿ ಮಾಡ್ಕೊಳಕ್ಕೆ ಹೋಗ್ಬೇಡಿ. ದಯವಿಟ್ಟು ಏನದ ನೇರವಾಗಿ ಸರ್ಕಾರಿ ಆಸ್ಪತ್ರೆಗೆ ಹೋಗ್ಬೇಕು. ನೀವೇ ಆದಂಥ ಬಟ್ಟಿ ಕಟ್ಟೋದು, ರಕ್ತ ಹೀರೋದು ಇಂಥದ್ದು ಯಾವುದು ಮಾಡಕ್ಕೆ ಹೋಗ್ಬೇಡ್ರಿ. ಸುರಕ್ಷಿತವಾದಂತಂದ್ರೆ ನೇರವಾಗಿ ಸರ್ಕಾರಿ ಆಸ್ಪತ್ರೆಗೆ ಹೋಗ್ಬೇಕು. ಯಾವತ್ತೂ ಸುರಕ್ಷಿತವಾಗಿ ಪ್ಯಾಕ್ ಮಾಡ್ತೀವಿ.